ಸುಳ್ಯ ತಾಲೂಕಿನ ಪಂಬೆತ್ತಾಡಿ ಗ್ರಾಮದ ಪರಿಶಿಷ್ಟ ಜಾತಿಗೆ ಸೇರಿದ ಕುಟುಂಬವೊಂದು ಕಳೆದ ಮೂರು ದಿನಗಳಿಂದ ಸುಳ್ಯದ ತಾಲೂಕು ಕಚೇರಿಯ ಎದುರು ಅಹೋರಾತ್ರಿ ಧರಣಿ ಕುಳಿತಿರುವ ಘಟನೆ ವರದಿಯಾಗಿದೆ. ಅರವತ್ತು ಎಪ್ಪತ್ತು ವರ್ಷದ ವೃದ್ಧರು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದು, ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಹಾರವನ್ನು ಒದಗಿಸಬೇಕು ಎಂದು ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ. ಇದೀಗ ದಲಿತ ನಾಯಕರು ಈ ಪ್ರತಿಭಟನೆಗೆ ಸಾಥ್ ನೀಡಿದ್ದು, ಮುಂದಿನ ಎಲ್ಲ ಆಗುಹೋಗುಗಳಿಗೆ ಅಧಿಕಾರಿಗಳೇ ನೇರ ಹೊಣೆ ಎಂದು ಅವರು ಹೇಳಿದ್ದಾರೆ. ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಜಾಗದ ವಿಚಾರವಾಗಿ ಈ ಧರಣಿಯನ್ನು ನಡೆಸಲಾಗುತ್ತಿದೆ ಎಂದು ಹೇಳಲಾಗಿದೆ. ಅರಿವಿಲ್ಲದೆ ಆಸ್ತಿ ಇನ್ನೊಬ್ಬರ ಹೆಸರಿಗೆ ವರ್ಗಾವಣೆ ಮಾಡಲಾಗಿದೆ ಎಂದು ಪ್ರತಿಭಟನಾಕಾರರು ಆರೋಪವನ್ನು ಮಾಡಿದ್ದಾರೆ. ಆದರೆ ನ್ಯಾಯಾಲಯದಲ್ಲಿ ಪ್ರಕರಣ ಇರುವುದರಿಂದ ಅಧಿಕಾರಿಗಳು ಬರಲು ಹಿಂದೇಟು ಹಾಕುತ್ತಿದ್ದಾರೆ ಎಂದು ಹೇಳಲಾಗಿದೆ. ಇದೀಗ ಅವರು ಪ್ರತಿಭಟನೆಯನ್ನು ಮತ್ತಷ್ಟು ದಿನ ಮುಂದುವರಿಸುವ ಬಗ್ಗೆ ಅವರು ಮಾಧ್ಯಮದೊಂದಿಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ಒರ್ಂಬ ಗಂಟೆ ಏನಾಗತ್ತ ಒರ್ಂಬ ಗಂಟೆಗೆ ಓಕೆ ಅಂದ್ರೆ ಒರ್ಂಬ ಗಂಟೆ ಕರೆಕ್ಟ್ ಮತ್ತು ಗಾಡಿ ಮಾತ್ರ ಬರ್ತದೆ. ಏಳ ಏಳ ಅಂದರೆ ಒರ್ಂಬ ಗಂಟೆ ದುಂಬೆ ಬರ್ತೇನೆ. ಓಡೆ ಬತ್ತು ಪತ್ತೊಂಜರೆ ಗಂಟೆಗೆ ನಮ್ಮ ತಹಸೀಲ್ದಾರ್ ಬರ್ತೀರಿ. ಪತ್ತೊಂಜರೆ ಗಂಟೆ ಬರ್ತದೆ. ಎಂಗಳ ಪಾತ್ರ ಇದ್ದೀರು ಚೇಂಬರ್ ಪೋತು ಕುಲ್ಲಿಯರು. ಅಂಡೆ ಬುಕ್ಕ ಪಾತು ಎಲ್ಲ ಮಿತ್ತುಗಳು ಪೋಯರು. ಪೋತಾನಂಗ ದಾನೆ ಮಂದಿರ ಗೊತ್ತುಂಡ ಅರ ಪಂಡೆರ್ ಇಂಜ ಪಂಡ ಖಂಡಿತ ಹೋತು ಇನ್ನು ಎ ಸಿ ಬರ್ಪೇರು. ಎ ಸಿ ಇಜ್ಜಿ. ಬುಕ್ಕ ಪಾತು ಪನ್ಪೇರು ಗೊತ್ತುಂಡ ಅವು ಎ ಸಿ ಕೋಟ್ಲ ಡಿ ಸಿ ಕೋಟ್ಲ ಉಂಡು ಅವು ಆಪುಜಿ ನಿಕುಲು ಪಾತು ಇಲ್ಲಡೆ ಪೋಲೇನು. ಸರ್, ಮಾಧ್ಯಮದಕ್ಲು ಏನೊಂಜಿ ಕೈ ಮುಗಿದು ಅನ್ಪೆ ನಿಖಲು ಒಂಜಿ ಸಂಗತಿ. ನವೆಂಬರ್ ಮೂವತ್ತು ತಾರೀಕು ಹನ್ನೊಂದನೇ ತಿಂಗಳು ಗೊತ್ತಾದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರು ಇಲ್ಲಿ ಪ್ರತಿಭಟನೆ ಮಾಡುವ ಏನು ಹೇಳಿದ್ರು ಗೊತ್ತುಂಟ? ಹದಿನೈದು ದಿವಸದಲ್ಲಿ ನಾನು ಅಳತೆ ಮಾಡ್ತೇನೆ ಅಂತೇಳಿ. ಆಯಿತಾ? ಹದಿನೈದು ದಿವಸ ಅಳತೆ ಮಾಡಿ ಅಂತೇಳಿ ಹದಿನೈದು ದಿವಸವರೆಗೆ ನಾನು ಏನು ಮಾತಾಡಲಿಲ್ಲ. ಹದಿನೆಂಟು ಒಂಬತ್ತು ಎರಡು ದಿವಸ ಬಿಟ್ಟು ಅವರಿಗೆ ಫೋನ್ ಮಾಡಿದೆ. ಅವತ್ತು ನಾನು ವಿಧಾನಸೌಧದಲ್ಲಿ ಬೆಂಗಳೂರಲ್ಲಿ ಇದ್ದೆ. ಆದರೆ ಇಪ್ಪತ್ತೊಂದಕ್ಕೆ ಬರ್ತೇನೆ ಸರ್ ಅಂತ ಹೇಳಿದರು. ಆದರೆ ನೋಡಿ, ಒಂದು ಕಳೆ ಹಾಕುದು ಹೇಗೆ ಗೊತ್ತುಂಟ? ಒಂದು ಚರ್ಮ ಮೇರೆ ಲಿಟಿಗೇಷನ್ ಇರುವುದು, ಮೊಣಪ್ಪ ಗೌಡ ಲಿಟಿಗೇಷನ್, ಎರಡು ಪಾರ್ಟಿಗೆ ಸಹ ನೋಟಿಸ್ ಕಳಿಸಿ. ಅಲ್ಲ, ನಮಗೆ ನೋಟಿಸ್ ಎಲ್ಲ ಅಗತ್ಯ ಇಲ್ಲ, ನಮಗೆ ಯಾಕೆ ಗೊತ್ತಾ, ನಿಮಗೆ ಅಳತೆ ಮಾಡಿ ಕೊಟ್ಟರೆ ಆಯ್ತಲ್ಲ ಅಂತ ಹೇಳಿದರು. ಅದೇ ನಾನು ಹೇಳಿದ್ದು, ಚರ್ಮ ಮೇರನ ಮಗನ ಮಗ ಇದ್ದ, ಅವನನ್ನು ಬಾಡಿಗೆ ರಿಕ್ಷಾ ಮಾಡಿ ಅಲ್ಲಿ ಹತ್ತು ಗಂಟೆಗೆ ಹೋಗಿ ಐದೂವರೆ ಗಂಟೆವರೆಗೆ ಅಲ್ಲಿ ಸ್ಟೇ ಮಾಡಿದ್ದೆ ರಿಕ್ಷಾದಲ್ಲಿ. ಅದು ಸಹ ನನ್ನ ಹತ್ರ ವಿಡಿಯೋ ಉಂಟು, ಅವನ ಹತ್ರ ಉಂಟು. ಅವರು ಸಂಜೆವರೆಗೆ ಐದೂವರೆ ಗಂಟೆಗೆವರೆಗೆ ಬರಲಿಲ್ಲ.
ಐದರ ಗಂಟೆಗೆ ಬರಲಿಲ್ಲ. ಮತ್ತೆ ಏನು ಮಾಡಿದೆ ಗೊತ್ತುಂಟ? ಅವರ ಹತ್ರ ಹೇಳಿದ ಹದಿನೈದು ಹದಿನೈದು ತಾರೀಕು ಬಿಟ್ಟು ಎರಡು ದಿವಸ ವಾಪಸ್ ಪ್ರತಿಭಟನೆ ಮಾಡ್ತೇನೆ ಅಂತ. ಆದರೂ ಓಕೆ, ಅವರಿಗೆ ಸಹ ಬಿಸಿ ಇರ್ತದೆ, ತಹಸೀಲ್ದಾರಿಗೆ ಬಿಸಿ ಇರ್ತದೆ. ಅದಕ್ಕೆ ನಾವು ಹೇಳಿದೆ ಇನ್ನೂ ಹದಿನೈದು ದಿವಸ ಕೊಟ್ಟೆ, ಹದಿನೈದು ಹದಿನೇಳು ದಿವಸ ನಾನು ಕೊಟ್ಟೆ. ಹದಿನೈದು ಹದಿನೈದು ದಿವಸ ಕೊಟ್ಟು ನಾನು ಅಲ್ಲಿ ಪ್ರತಿಭಟನೆ ಮಾಡಿದೆ. ಎಲ್ಲಿ? ಪಂಬೆತ್ತಾಡಿ ಗ್ರಾಮದಲ್ಲಿ ಚರ್ಮ ಮೇರನ ಜಾಗದ ಹತ್ತಿರದಲ್ಲಿ ಮಾಡಿದೆ.
ಯಾವಾಗ?
ಯಾವಾಗ? ಎರಡು ತಾರೀಕು. ಯಾಕೆ ಮಾ- ಎರಡು ತಾರೀಕು ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಜನವರಿಗೆ, ಗೊತ್ತಾಯ್ತಾ? ಮಧ್ಯಾಹ್ನ ಎರಡೂವರೆ ಗಂಟೆವರೆಗೆ ಅಲ್ಲಿ ನಾವು ಕೂತ್ಕೊಂಡೆವು, ಗೊತ್ತಾಯ್ತಾ? ಅಲ್ಲಿ ಪ್ರತಿಭಟನೆ ಯಾವುದೇ ಒಂದು ಅಧಿಕಾರಿಗಳು ಬರಲಿಲ್ಲ. ಪಂಬೆತ್ತಾಡಿನ ಪಿ ಡಿ ಅಭಿವೃದ್ಧಿ ಅಧಿಕಾರಿ ಸಹ ಬರಲಿಲ್ಲ. ಅವರ ಹತ್ರ ನನ್ನ ಹತ್ರ ಪರ್ಮಿಷನ್ ಇದೆ, ನಾನು ಎಲ್ಲ ಪರ್ಮಿಷನ್. ಮತ್ತೆ ಸುಬ್ರಹ್ಮಣ್ಯ ತಾ ಪಿ ಎಸ್ ಐ ಹೇಳಿದರು, ನಾವು ಇದಕ್ಕೆಲ್ಲ ಪರ್ಮಿಷನ್ ಕೊಡಲಿಕ್ಕೆ ಆಗೋದಿಲ್ಲ ಅಂತ. ಹೇಗಾದರೂ ಸಿ ಸಿ ಕ್ಯಾಮರಾ ನಾವು ಬಂದು ಕೇಳಿದ್ದೇವೆ ನಿಮ್ಮ ಹತ್ರ, ಕೊಡಲಿಲ್ಲ. ದಲಿತರ ಬಗ್ಗೆ ಕೊಡಲಿಲ್ಲ. ನಾನು ಹೇಳಿದೆ ರಸ್ತೆ ತಡೆ ಮಾಡುವುದಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಏನು ಅಂತ ಶಾಲೆ ಮಕ್ಕಳು ಹೋಗೋರು, ಸಣ್ಣ ಸಣ್ಣ ಮಕ್ಕಳು, ನಾನು ಅಂಥವರಿಗೆ ನಾನು ನಮ್ಮ ದಲಿತರ ಹಾಗೆ ಮಾಡುವುದಿಲ್ಲ ನಾವು. ಆಯಿತು ಅಂತೇಳಿ ನಾವು ಸೀದಾ ಇಲ್ಲಿಗೆ ಬಂದೆವು. ಮಧ್ಯಾಹ್ನ ಮೇಲೆ ಇಲ್ಲಿ ಅಲ್ಲಿನ ಸ್ಟೇ ಆದೆವು, ಆಯಿತಾ? ಎಷ್ಟು ದಿವಸ? ಎರಡು ದಿವಸ. ಇವತ್ತು ಎಷ್ಟು ತಾರೀಕು ಸರ್ ನೋಡಿ. ಇಷ್ಟಾದರೂ ಅವರು ಒಳಗೆ ಅಲ್ಲಿ ನಿದ್ದೆ ಮಾಡುವಾಗ, ಅಲ್ಲಿ ಊಟ ಮಾಡುವಾಗ ಹೇಳ್ತಾರೆ, ನೀವು ಇಲ್ಲೆಲ್ಲ ಊಟ ಮಾಡೋದು, ಇಲ್ಲೆಲ್ಲ ನಿದ್ದೆ ಮಾಡೋದು, ನೀವು ಹೊರಗೆ ಹೋಗಿ ಅಂತ. ಹಾಗೆ ಇವರು ಇಷ್ಟರವರೆಗೆ ಸಂಜೆ ಹೊತ್ತಾಗ ಆರೂವರೆ ಗಂಟೆಯಿಂದ ಪೊಲೀಸರಿಗೆ ಫೋನ್ ಮಾಡ್ತಾರೆ, ಪೊಲೀಸರಿಗೆ ಫೋನ್ ಮಾಡ್ತಾರೆ, ಅವರನ್ನು ಹೊರಗೆ ದಬ್ಬಿಸಿ ಅಂತ. ಆಯಿತು, ಹೊರಗೆ ಒಂದು ಮಾನವೀಯತೆ ಮೆರೆದವರು ಇಲ್ಲಿ ಸ- ನಿದ್ದೆ ಮಾಡಬೇಕಾಗ್ತಾರೆ. ಇಲ್ಲಿ ನಿದ್ದೆ ಮಾಡಿದವರು ಅಲ್ಲಿ ಸಹ ಬಿಡುದು, ಮತ್ತೆ ಲಾಕ್ ಬೀಗ ಹಾಕಿದ್ರು, ಗೊತ್ತಾಯ್ತಾ?
ಮತ್ತೆ ಇಲ್ಲಿ ನಿದ್ರೆ ಹೊಡಿ.
ಇಲ್ಲಿ ನಿದ್ದೆ ಮಾಡಿರ್ತಾರೆ. ಅದು ಫೋಟೋ ಉಂಟು ನನ್ನ ಹತ್ರ, ಅದು ಬೇಕಾದ್ರೆ ನಿಮಗೆ ತಾವುಗಳಿಗೆ ನಾವು ತೋರಿಸ್ಬೋದು. ಇದು ಇಷ್ಟು ನಿದ್ದೆ ಮಾಡಿದ್ರು. ಎ ಸಿ ಅವರಿಗೆ, ಡಿ ಸಿ ಅವರು ಡಿ ಸಿ ಅವರು ನನ್ನ ಫೋನ್ ನಂಬರ್ ಗೊತ್ತಿದೆ, ಅವರು ಫೋನೇ ತೆಗೆಯಲ್ಲ. ಒಮ್ಮೆ ರಿಂಗ್ ಆಯಿತು, ವಾಪಸ್ ಬಿಸಿ ಮಾಡಿಬಿಟ್ರು. ಆಯಿತು, ಅವರು ದೊಡ್ಡವರು, ನಮ್ಮದೆಲ್ಲ ಪಾಪದರು. ಮೊನ್ನೆ ಎಸ್ ಸಿ ಎಸ್ ಟಿ meeting ಇತ್ತು, ಅವರ ಡೈರೆಕ್ಟ್ ಹೋಗಿ ನಾವು ಅವರ ಚೇಂಬರ್ಗೆ ಹೋಗಿ ನಾನು ಮಾತಾಡಿದ್ದೇನೆ. ಸರ್ ಏನು ಮಾಡ್ತೇನೆ ಅಂತ, ನಾಲ್ಕೂವರೆ ತಿಂಗಳಾಯಿತು ನಿಮಗೆ ಕೊಟ್ಟು, ನನ್ನ ಹತ್ರ ಎಕ್ನಾಲಜ್ಮೆಂಟ್ ಇದೆ, ನಾಲ್ಕೂವರೆ ತಿಂಗಳಾದ್ರೂ ನೀವು ಅದೇ ಕೆಲಸ ಮಾಡಲಿಲ್ಲ, ನಾವು ಏನು ಮಾಡಬೇಕು ಅಂತ ಹೇಳ್ತಾರೆ. ಅವರಿಗೆ ಪಾಪ ಈ ದಲಿತರಿಗೆ ಹುಷಾರಿಲ್ಲ, ಆ ಒಂದು ಎಮ್ಮೆಗೆ ಯಾರಿಗೆ ಇವರಿಗೆ ಹುಷಾರಿಲ್ಲ, ಗೊತ್ತಾಯ್ತು? ಏನು ಮಾಡಬೇಕು? ಅವರಿಗೆ ಮದ್ದು ನಾನು ಮೆಡಿಕಲಿಂದ ತಂದು ಕೊಡಬೇಕು, ಒಂದು ಊಟಕ್ಕೆ ಒಂದು ಗತಿ ಇಲ್ಲ. ನಾನು ಸಹ ನಿನ್ನೆ ಹತ್ತುವರೆ ಗಂಟೆಗೆ ನಾನು ಅವರಿಗೆ ಎಲ್ಲ ಊಟ ಇಲ್ಲಿ ಮಾಡಿ, ಇಲ್ಲೇ ಊಟ ಮಾಡಿದ್ದು. ಇಷ್ಟೆಲ್ಲ ಪ್ರಕರಣ ಇರುವಾಗ ಏನು ಮಾಡೋದಿಲ್ಲ. ಎ ಸಿ ಅವರಿಗೆ ಇಲ್ಲಿ ಬರ್ತಾರೆ ಅಂತೇಳಿ ಮೇಡಮ್ನ ಮಾತು ಕೇಳಿ ನಾನು ನಾನೇ ಫೋನ್ ಹಚ್ಚಿದ್ದೆ. ಎಷ್ಟು ಒಂದು ಕಾಲು ಗಂಟೆಗೆ ಎಷ್ಟು ಟೈಮ್ ಉಂಟು. ಅವ್ರು ಹೇಳಿದ್ರು ನಾನು ಬಿಸಿ ಇದ್ದೇನೆ ಅಂತೇಳಿ. ನನ್ನಲ್ಲಿ ಒಂದು ಮೆಂಬರ್ನವರು ಕಳಿಸಿದ ಎ ಸಿ ಅವರು ಇದ್ದಾರಾ ಚೇಂಬರಲ್ಲಿ? ನಾನು ಮಾತಾಡುವ ಹೊತ್ತು ಎ ಸಿ ಅವರು ಅಲ್ಲೇ ಚೇಂಬರಲ್ಲಿ ಇದ್ದರು, ಎಲ್ಲಿಗೆ ಹೋಗಲಿಲ್ಲ. ಎಲ್ಲಿ? ಪುತ್ತೂರಿನ ಎ ಸಿ ಅವರು. ಯಾಕೆ ಸರ್ ಇದು ಅಧಿಕಾರಿಗಳು ದಲಿತರು ಅಂದರೆ ಇಷ್ಟೇ ಇದು ಮಾಡುದ? ಆ? ಎಲ್ಲ ಒಂದು ಅಧಿಕಾರಿಗಳು ಬಿಡಿ, ಎಲ್ಲ ಅಧಿಕಾರಿ ಇದರಲ್ಲಿ ಅಂಬೇಡ್ಕರ್ನ ಫೋಟೋ ಇಡ್ತಾರೆ ಶೋಗೆ ಮಾತ್ರ, ದಲಿತರಿಗೆ ಬಗ್ಗೆ ಯಾರು ಪರ ಮಾಡುದಿಲ್ಲ ಬಿಡಿ. ಒಂದು ಪ್ರಧಾನಮಂತ್ರಿ ಸಹ ಏನು ಮಾಡ್ತಾರೆ ಗೊತ್ತಾ? ಅಂಬೇಡ್ಕರ್ ಫೋಟೋ ಅವರು ಏನು ಅಂತಾರೆ, ಈ ಪುಸ್ತಕ ಮುಟ್ಟಿ ಅವರು ಹೇಳ್ತಾರೆ, ನಾನು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತೇನೆ, ಅಂಬೇಡ್ಕರ್ ವಾದಿಯಾಗಿ ಅವರ ಸಂವಿಧಾನ ಹೇಗೆ ಬರ್ದಿದೆ ಹಾಗೆ ನಾನು ಕೆಲಸ ಮಾಡುವ ವ್ಯಕ್ತಿ ಅಂತೇಳಿ ಮಾಡ್ತಾರೆ. ಮತ್ತೆ ಮಾಡೋದು ಐದು ವರ್ಷ ಏನಿಲ್ಲ, ಸುಮ್ಮನೆ ಹೇಳುದು. ಯಾರೇ ಆಗಲಿ, ಇಲ್ಲಿಯ ಒಂದು ದಲಿತ ವರ್ಗದ ಎಮ್ ಎಲ್ ಎರು.
ಇಂಚಿಂದಲೇ ದಲಿತ ವ- ವರ್ಗಕ್ಕೆ ಬಂದದ್ದು ಸಂತೋಷ ನಮಗೆ. ಒಂದು ಅಂಬೇಡ್ಕರ್ ಇದರಲ್ಲಿ ದಲಿತವರಿಗೆ ಕೊಟ್ಟದ್ದು ಸಂತೋಷ. ಇದೇ ನಮ್ಮ ಶಾಸಕಿಗೆ ಭಾಗೀರಥಿ ಮೇಡಮ್ಗೆ ನಾಲ್ಕೂವರೆ ತಿಂಗಳಾಯಿತು, ಅವರದ್ದು ಎಕ್ನಾಲಜ್ಮೆಂಟ್ ಉಂಟು. ಮೊನ್ನೆ ಫೋನ್ ಮಾಡುವಾಗ ಏನು ಕೇಸ್ ಏನು ಅದು ನನಗೆ ಗೊತ್ತಿಲ್ಲ ಅಂತ ಆಯಿತಾ. ಎಕ್ನಾಲಜ್ಮೆಂಟ್ ಅವರ ಸಿಗ್ನೇಚರ್ ಉಂಟು, ಅದೆಲ್ಲ ಉಂಟು. ಇದು ಕಾಪಿ ಉಂಟು, ಭಾಗೀರಥಿ ದೆಪ್ಪಲಿ ಅವ ಇದು ಸಿಗ್ನೇಚರ್ ಉಂಟು ಆಯ್ತಾ ಸರ್. ಆ ಟೈಮಲ್ಲಿ ನಾಲ್ಕೂವರೆ ತಿಂಗಳು ಎಲ್ಲರಿಗೂ ಕೊಟ್ಟಿದೆ. ಆಗ ತಹಸೀಲ್ದಾರ್ ಇದ್ದದ್ದು ಮಂಜುನಾಥ ತಹಸೀಲ್ದಾರ್ ಇದ್ದದ್ದು ಆ ಟೈಮಲ್ಲಿ. ನಾನು ನನ್ನ ಲೆಟರ್ ಕೊಡುವಾಗ ಮಂಜುನಾಥ, ಆಗ ಮೇಡಮ್ ಸಹ ಇಲ್ಲಿ ಇದ್ದರು. ಅವರೇನೋ ಮೀಟಿಂಗ್ ಇತ್ತು, ಮೇಡಮ್ ಇದ್ದರು. ಅವರಿಗೆ ಸಹ ಹೋಗಿ ಕೈ ಮುಗ್ದು ಅವರು ಹೇಳಿದರು, ಈ ದಲಿತರಿಗೆ ಹೀಗೆ ಅನ್ಯಾಯ ಅವು ಯಾನ ಪಾತಿರ್ಪೆ ಇಮಿಡಿಯೇಟ್ಲಿ ಪಾತಿರ್ಪೆ ಅಂತ. ಆಯಿತು, ಓಕೆ. ಅಲ್ಲಿ ನಾವು ಪ್ರತಿಭಟನೆ ಮಾಡುವಾಗ ನಾನು ಕಾರಲ್ಲಿಂದ ಹೋಗುವಾಗ ಇವರು ಬೆಲಂದೂರಿಂದ ಇತ್ಲಾಗೆ ಪಾಸ್ ಆಗ್ತಿದ್ರು. ಬೆಲಂದೂರಲ್ಲಿ ಇವರಿಗೆ ನಾನು ಬೆಲಂದೂರಿಂದ
ಅಲ್ಲ, ಈಗ ಒಂದು ನಿಮಿಷ, ಈಗ ಕೋರ್ಟಲ್ಲಿ ಏನೋ ಇವರ
ಮಾಡಲಿಕ್ಕೆ ನಲ್ವತ್ತು ದಿವಸ ಸಾಕು, ಆಯಿತು ಹೋಗಿ.